ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಒಳನೋಟ ಎಂಬ 26ನೆಯ ವಿಚಾರಕ್ಕೆ ಸ್ವಾಗತ. ಮನೆ ಎಂದ ಮೇಲೆ ಕಿಟಕಿಗಳು ಬಾಗಿಲುಗಳು ಇರುತ್ತವೆ. ಕೆಲವು ಕಿಟಕಿಗಳು ಬಾಗಿಲುಗಳು ಹೊರಕ್ಕೆ ತೆಗೆದುಕೊಳ್ಳುವಂತಿರುತ್ತವೆ, ಆದರೆ ಮತ್ತೆ ಕೆಲವು ಒಳಕ್ಕೆ ತೆಗೆದುಕೊಳ್ಳುತ್ತಿರುತ್ತವೆ. ಆದರೆ ನವರಂಧ್ರಗಳನ್ನು ಹೊಂದಿರುವ ಈ ನಮ್ಮ ದೇಹದಲ್ಲಿ ಇರುವಂತಹ ಇಂದ್ರಿಯಗಳೆಲ್ಲ ಹೊರಕ್ಕೆ ಮಾತ್ರ ತೆರೆದುಕೊಳ್ಳುವ ಕಿಟಕಿಗಳು. ಅವುಗಳ ಮೂಲಕ ನಾವು ಹೊರಗಿನ ವಸ್ತುಗಳನ್ನು ಮಾತ್ರ ಕಾಣಬಹುದಾಗಿರುತ್ತದೆ. ಉದಾಹರಣೆಗೆ ಕಣ್ಣು ಹೊರಗಿನ ಎಲ್ಲ ದೃಶ್ಯವನ್ನು ನೋಡಬಲ್ಲದು, ಕಿವಿ ಹೊರಗಿನ ಎಲ್ಲ ಶಬ್ದವನ್ನು ಕೇಳಬಹುದು. ಇಂದ್ರಿಯಗಳ ಈ ಶಕ್ತಿಯನ್ನು ನಾವು ಬೆಳೆಯಿಸಿಕೊಳ್ಳಬಹುದು. ಆದರೆ ಅದರಿಂದ ಅವಕ್ಕೆ ಹೊರಗೆ ನೋಡುವ ಶಕ್ತಿ ಬೆಳೆದೀತೇ ಹೊರತು ಅವುಗಳಿಂದ ಒಳಕ್ಕೆ ನೋಡುವುದು ಆಗಲಾರದು. ನಮ್ಮ ಅಂತಃಕರಣವು ಇಂದ್ರಿಯಗಳ ಮೂಲಕವೇ ನೋಡುತ್ತಿದ್ದರೆ ಅದಕ್ಕೆ ಹೊರ ನೋಟವು ಮಾತ್ರ ಇರುತ್ತದೆ. ಅಂದರೆ ನಮ್ಮೊಳಗೆ ಇರುವಂತಹ ಮನಸ್ಸು, ಬುದ್ಧಿ, ಅದರೊಡನೆ ಕೆಲಸ ಮಾಡುವಂತಹ ಅಂತಃಕರಣವು ಇದೇ ಇಂದ್ರಿಯಗಳ ಮೂಲಕ ನೋಡುತ್ತಾ ಹೊರಗಿನ ಎಲ್ಲ ದೃಶ್ಯವನ್ನು ಗ್ರಹಿಸುತ್ತದೆ. ಆದರೆ ಅಂತಹ ಅಂತಃಕರಣದಿಂದ ಒಳಗೆ ನೋಡುವುದಕ್ಕೂ ಬರುತ್ತದೆಯೇ? ಇದನ್ನು ಒಳನೋಟ, ಅಂತರ್ದೃಷ್ಟಿ ಎಂದೆಲ್ಲ ಹೇಳುತ್ತಾರೆ. ಇದರಲ್ಲಿ ಅಪಾರವಾದ ಯಾವುದೋ ಗಹನವಾದ ಸತ್ಯ ಅಡಗಿದೆ ಎಂದಲ್ಲ. ಎಷ್ಟೋ ಬಾರಿ ನಮ್ಮ ದಿನನಿತ್ಯದ ಬದುಕಿನಲ್ಲೂ ನಾವು ಮಾತನಾಡಿಕೊಳ್ಳುತ್ತೇವೆ. ಹೊರಗಿನ ದೃಶ್ಯವನ್ನು ನೋಡಿ ಅದೇ ನಿಜವೆಂದು ನಂಬಿ ಅದರ ಪ್ರಕಾರ ನಿರ್ಧಾರವನ್ನು ಕೈಗೊಂಡೆ. ಆದರೂ ನನ್ನ ಮನಸ್ಸು ಎಲ್ಲೋ ಒಂದೆಡೆ ಹೇಳುತ್ತಿತ್ತು, ಕಣ್ಣಿಗೆ ಕಾಣುತ್ತಿರುವುದೇ ಸತ್ಯವಲ್ಲ, ಅದರ ಹಿಂದೆ ಬೇರೇನೋ ಅಡಗಿದೆ ಎಂದು ನನ್ನ ಮನಸ್ಸು ನಿರಂತರವಾಗಿ ಹೇಳುತ್ತಿತ್ತು. ಈ ಮನಸ್ಸನ್ನೇ ವೇದಾಂತಿಗಳು ಅಂತಃಕರಣ ಎಂದು ಅಲ್ಲಿ ಹೇಳಿರುವುದು. ನಾವು ಸಹಜವಾಗಿ ಮನಸ್ಸು ಎಂದು ಹೇಳುತ್ತೇವೆ, ಅದರಲ್ಲೂ ನನಗೆ ಏನೋ ಒಂದು ಅನಿಸುತ್ತಿತ್ತು ಎಂದು ಹೇಳುತ್ತೇವೆ. ಅಂದರೆ ಅಲ್ಲಿ ನಮ್ಮ ಹೊರಗಿನ ಕಣ್ಣಿಗೆ ಕಾಣದ ಯಾವುದೋ ಒಂದು ನಮ್ಮ ಒಳಗಿನ ಕಣ್ಣಿಗೆ ಕಾಣುತ್ತಿತ್ತು. ಅದೇ ರೀತಿ ಹೊರಗೆ ಯಾರೋ ನಾಲ್ಕು ಜನ ಆಡಿದ ಮಾತು ಕೇಳಿಕೊಂಡು ಆ ಪ್ರಕಾರವಾಗಿಯೇ ನಿರ್ಧಾರ ತೆಗೆದುಕೊಳ್ಳುತ್ತೇವೆ.
ಎಷ್ಟೋ ಬಾರಿ ಆ ನಿರ್ಧಾರ ತಪ್ಪಾದಾಗ ಅನಿಸುತ್ತದೆ, ಇಲ್ಲ, ನನ್ನ ಒಳಮನಸ್ಸು ಹೇಳುತ್ತಿತ್ತು, ಇದರ ಹಿಂದೆ ಬೇರೇನೋ ವಿಚಾರವಿದೆ, ಅವರು ಹೇಳುತ್ತಿರುವುದೇ ಒಂದು, ಆದರೆ ಅವರು ಆಡುತ್ತಿರುವ ಮಾತಿನ ಶಬ್ದಗಳ ನಡುವೆ ನನ್ನ ಕಿವಿಗೆ ಮತ್ತೇನೋ ಕೇಳಿಸುತ್ತಿದೆ, ನನ್ನ ಒಳಗಿನ ಮನಸ್ಸು ಬೇರೇನನ್ನೋ ಹೇಳುತ್ತಿದೆ, ಅದನ್ನೇನಾದರೂ ನಾನು ಅನುಸರಿಸಿದ್ದರೆ ಖಂಡಿತವಾಗಿಯೂ ಈ ರೀತಿ ತಪ್ಪಾಗುತ್ತಿರಲಿಲ್ಲವೆಂದು. ಈ ರೀತಿ ನಮ್ಮ ಕಣ್ಣಿಗೆ ಕಾಣದ ಒಂದು ದೃಶ್ಯ, ನಮ್ಮ ಕಿವಿಗೆ ಹೊರಗಿವಿಗೆ ಕೇಳಿಸದ ಒಂದು ಶಬ್ದ ನಮ್ಮ ಒಳ ಮನಸ್ಸಿಗೆ ಅನಿಸುವುದಿದೆಯಲ್ಲ, ಅದನ್ನೇ ಇಲ್ಲಿ ವಿಶೇಷವಾಗಿ ಅಂತಃಕರಣ ಎಂದು ಹೇಳುತ್ತಿರುವುದು. ಈ ಅಂತಃಕರಣವು ತನ್ನಲ್ಲಿಯೇ ಏಳುವ ವೃತ್ತಿಗಳನ್ನು ನೋಡಿಕೊಳ್ಳಬಲ್ಲದು. ಅಂದರೆ ಯಾವುದೇ ಪ್ರಸಂಗದಲ್ಲೂ ಯಾವುದೇ ಸಂದರ್ಭದಲ್ಲೂ ನಾವು ಏನನ್ನೋ ಮಾಡುತ್ತಿರುವಾಗಲೂ ನಮ್ಮ ಒಳಮನಸ್ಸು ನಿರಂತರವಾಗಿ ನಮ್ಮೊಡನೆ ಮಾತನಾಡಲು ಅಥವಾ ನಮ್ಮೊಡನೆ ಸಂಬಂಧವಿಟ್ಟುಕೊಳ್ಳಲು, ನಮಗೆ ಯಾವುದೋ ಒಂದು ವಿಷಯ ತಿಳಿಸಲು ಪ್ರಯತ್ನಿಸುತ್ತಲೇ ಇರುತ್ತದೆ. ನೀವು ನಿಮ್ಮ ಅಂತಃಕರಣದೊಳಗೆ ಉಂಟಾಗುತ್ತಿರುವ ಭಾವಗಳನ್ನು ಕುರಿತು ವಿಚಾರಿಸಿರಿ. ಆಗ ಆತ್ಮ ಪರೀಕ್ಷೆಯು ಮೊದಲಾಯಿತು, ಒಳನೋಟವು ಪ್ರಾರಂಭವಾಯಿತು. ಆದರೆ ಈ ಭಾವಗಳು ಎಲ್ಲಿಂದ ಬರುತ್ತವೆ, ಅವಕ್ಕೆಲ್ಲ ಮೂಲವು ಯಾವುದು ಎಂಬುದನ್ನು ವಿಚಾರಿಸಿದರೆ ಆಗ ಒಳನೋಟವು ಬಲಿತುಕೊಂಡಂತೆ ಆಯಿತು. ಅಂದರೆ ಈ ಒಳನೋಟವು ನಮಗೆ ಸ್ಪಷ್ಟವಾಗಿ ಕಾಣಬೇಕಾದರೆ ಅದಕ್ಕಾಗಿ ನಾವು ಪ್ರಯತ್ನವನ್ನು ಹಾಕಬೇಕು. ಅಂದರೆ ಆ ಒಳನೋಟವು ಬರುತ್ತಿರುವಾಗ ಅದರೆಡೆಗೆ ನಾವು ಸ್ವಲ್ಪವಾದರೂ ಗಮನ ಕೊಡಬೇಕು. ಈ ರೀತಿ ನಮ್ಮ ಒಳಮನಸ್ಸು ಹೇಳುತ್ತಿರುವುದರ ಕಡೆಗೆ ನಮ್ಮ ಧ್ಯಾನವು, ಅಂದರೆ ನಮ್ಮ ಗಮನವು ಹರಿದಾಗ ಆ ಒಳಮನಸ್ಸು ಹೇಳುತ್ತಿರುವುದು ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಆ ಕಾರಣಕ್ಕಾಗಿ ಎಷ್ಟೋ ಬಾರಿ ನಾವು ಹೊರಗಡೆ ಮೌನವನ್ನು ವಹಿಸುತ್ತೇವೆ. ಕಣ್ಣಿಗೆ ಬಹಳಷ್ಟು ಹೊರಗಿನ ದೃಶ್ಯಗಳು ಕಾಣುತ್ತಿದ್ದರೂ ಅರ್ಧ ನಿಮೀಲಿತ ನೇತ್ರರಾಗಿ ಒಂದು ಕ್ಷಣ ಕಣ್ಣು ಮುಚ್ಚಿಕೊಳ್ಳುತ್ತೇವೆ. ಕಿವಿಗೆ ಅದೆಷ್ಟೋ ಶಬ್ದಗಳು ಕೇಳುತ್ತಿದ್ದರೂ ಆ ಶಬ್ದಗಳನ್ನು ನಿರ್ಲಕ್ಷಿಸಿ ಒಂದು ಕ್ಷಣ ಮಾತೂ ಕೂಡ ಆಡದೆ ಮೌನವನ್ನು ವಹಿಸುತ್ತೇವೆ. ಏಕೆಂದರೆ ಆ ಮೌನದಲ್ಲಿ ನಮಗೆ ಈ ಅಂತಃಕರಣವು ಹೇಳುತ್ತಿರುವುದು, ಈ ಒಳನೋಟವು, ಈ ಒಳಗಿನ ಶಬ್ದವು ಕಿವಿಗೆ ಬೀಳುತ್ತದೆ. ಅದು ಎಷ್ಟೋ ಬಾರಿ ನಮ್ಮನ್ನು ಮುಂದಿನ ಸಂಭಾವ್ಯ ತೊಂದರೆಗಳಿಂದ ಪಾರು ಮಾಡಬಹುದು.
ಈ ನಮ್ಮ ಎಲ್ಲ ಭಾವನೆಗಳಿಗೆ ಮೂಲ ಒಂದಿದೆ. ಅಂದರೆ ಈ ಎಲ್ಲ ಒಳನೋಟ, ಒಳಗಿನ ಶಬ್ದ ಎಲ್ಲಿಂದ ಬರುತ್ತಿದೆ? ಇದಕ್ಕೆ ನಮ್ಮ ಆತ್ಮವೇ, ಆ ಆತ್ಮದಲ್ಲಿ ನೆಲೆಸಿರುವ ಪರಮಾತ್ಮನೇ ಕಾರಣವೆಂದು ಹೇಳುತ್ತಾರೆ. ಅದಕ್ಕೆ ಆ ಭಾವನೆಗಳ ಮೂಲಕ್ಕೆ ಭಗವಂತನೆಂದು ಹೆಸರು. ಹೀಗೆ ಚರ್ಮಚಕ್ಷು ಅಂದರೆ ಹೊರಗಿನ ಕಣ್ಣಿಗೆ ಕಾಣಿಸದ, ಹೊರಗಿನ ಕಿವಿಗೆ ಕೇಳದ, ಹೊರಮುಖವಾಗಿರುವ ಇಂದ್ರಿಯಗಳ ಕಣ್ಣಿಗೆ ಇಂದ್ರಿಯಗಳಿಗೆ ಗೋಚರವಾಗದಂತಹ ಭಗವಂತ ನಮ್ಮ ಈ ಅಂತರ್ದೃಷ್ಟಿಗೆ ಗೋಚರನಾಗುತ್ತಾನೆ. ಆ ಭಗವಂತನನ್ನು ನೋಡಲು ನಮ್ಮಲ್ಲಿ ಸಂಯಮವಿರಬೇಕು, ಮೌನವಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.